ಹನುಮಗಿರಿ ಮೇಳ ನಮ್ಮದೇ ಮೇಳ ಎಂಬಂತ ಅಭಿಮಾನ ಇದ್ರೂ ಕೂಡ ಬೆಂಗಳೂರಿನ ಯಕ್ಷ ಕಲಾಭಿಮಾನಿಗಳ ಮುಖವಾಗಿ ಇಂದು ನಾವು ಇಂತಹ ಒಂದು ಸೌಭಾಗ್ಯವನ್ನು ಪಡೆದಿದ್ದೇವೆ. ಐದು ದಿನಗಳ ಕಾಲ ಬೆಂಗಳೂರಿನಲ್ಲಿ ಯಕ್ಷೋತ್ಸವವನ್ನು ನಡೆಸಿದಂತಹ ಕೀರ್ತಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗೌರವಾನ್ವಿತರಾದಂತಹ ಯಜಮಾನರಿಗೆ ಸಲ್ಲಬೇಕು. ಹಾಗೆ ಶುಕ್ರನಂದನೆ ಎಂಬಂತಹ ಪ್ರಸಂಗವನ್ನು ಶತದಿನದ ಸಂಭ್ರಮದಲ್ಲಿ ಆಚರಿಸಿದಂತಹ ಕೀರ್ತಿ ಕೂಡ ಎಲ್ಲರಿಗೂ ಕೂಡ ಸಲ್ಲಬೇಕು, ಮೇಳದ ಸರ್ವ ಕಲಾವಿದರಿಗೂ, ಹಿಮ್ಮೇಳ ಮುಮ್ಮೇಳದ ಕಲಾವಿದರಿಗೂ ಹಾಗೂ ಯಜಮಾನರಿಗೆ. ಹಾಗೆಯೇ ಈ ವರ್ಷದ ಕಥಾನಕವಾದಂತಹ ಇಂದ್ರಪ್ರಸ್ಥ ಎಂಬಂತಹ ಪ್ರಸಂಗ ಈಗಾಗಲೇ ಎಪ್ಪತ್ತೈದರ ಮೇಲೆ ಪ್ರದರ್ಶನಗಳನ್ನು ಕಂಡಿದೆ. ಬರುವ ತಿರುಗಾಟದಲ್ಲಿ ಇಂದ್ರಪ್ರಸ್ಥ ಪ್ರಸಂಗ ಕೂಡ ಬೆಂಗಳೂರಿನ ರಾಜಧಾನಿ, ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿನ ಈ ಕ್ಷ ಸ್ಥಳದಲ್ಲಿಯೇ ಆಚರಿಸುವಂತಾಗಲಿ ಎಂಬುದಾಗಿ ಕಲಾಭಿಮಾನಿಗಳಾದಂತಹ ನಮ್ಮೆಲ್ಲರ ಪರವಾಗಿ ಮೇಳದ ಯಜಮಾನರಿಗೂ ಹಾಗೂ ಹಿಮ್ಮೇಳ ಮುಮ್ಮೇಳದ ಕಲಾವಿದರಿಗೂ ಹೇಳ್ತಾ, ಬೆಂಗಳೂರಿನ ಸರ್ವ ಕಲಾಭಿಮಾನಿಗಳ ಮುಖವಾಗಿ ಈ ರೀತಿಯಾಗಿ ಹೇಳ್ತಾ ಇದ್ದೇನೆ. ತಾವೆಲ್ಲರೂ ಒಮ್ಮೆ ಎದ್ದು ನಿಂತು ಮೇಳದ ಹಿಮ್ಮೇಳ ಮುಮ್ಮೇಳದ ಎಲ್ಲ ಕಲಾವಿದರಿಗೂ ಹಾಗೂ ಯಜಮಾನರಿಗೆ ಗೌರವವನ್ನು ಸೂಚಿಸಬೇಕು ಎಂಬುದಾಗಿ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಯಕ್ಷಗಾನ ಗೆಲ್ಗೆ ಧನ್ಯವಾದಗಳು ಯಜಮಾನರೇ, ಧನ್ಯವಾದಗಳು ಪ್ರಬಂಧಕರಿಗೆ, ಹಿಮ್ಮೇಳ ಮುಮ್ಮೇಳದ ಸರ್ವ ಕಲಾವಿದರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಯಕ್ಷಗಾನವನ್ನು ಮುಂದುವರಿಸುವುದಕ್ಕೆ ಕೇಳಿಕೊಳ್ತಾ ಇದ್ದೇನೆ.